ಪೇಡೆ ಡಬ್ಬಿ ತಗೊಂಡು ಅಡ್ಡಾಡ್ತಿದ್ರು ಎಲ್ಲಾರ ಮನೆಗೆ, ನಾ ಪಾಸ್ ಆದೆ ನಾ ಪಾಸ್ ಆದೆ ಅಂತ ಹೇಳಿ.
Correct.
ಈಗ ಪಾಸ್ ಆದ್ರೆ ಪೇಡೆ ಡಬ್ಬಿ ಅಲ್ಲ, ನೈಂಟಿ ಪರ್ಸೆಂಟ್ ಆದ್ರೂ ಪೇಡೆ ಡಬ್ಬಿ ಅಲ್ಲ, ninety nine point nine nine ಆಗ್ಬೇಕಾ, ಅವಾಗ ಪೇಡೆ ಡಬ್ಬಿ ಹಂಚ್ತಾರೆ.
Ninety nine point point nine nine ಅಷ್ಟು. ಅದು ಇನ್ನೂ ಒಂದು ಪರ್ಸೆಂಟ್ ಸಮ್ ಪರ್ಸೆಂಟ್ ಅಲ್ಲಿ ಮಿಸ್ಟೇಕ್ ಆಯಿತು, ಇದು ಮಿಸ್ಟೇಕ್ ಆಯಿತು.
ಹಾ, ಅದೆಲ್ಲ ಹೋತು, ಅದೆಲ್ಲ ಅದಕ್ಕೆ ಯಾಕೆ ಅಲ್ಯಾಕೆ ಮಿಸ್ಟೇಕ್ ಆಯ್ತು ಅಂತ ಪೇರೆಂಟ್ಸು.
ಎಸ್, ಅದಕ್ಕೋಸ್ಕರ ಏನು ವಿದ್ಯಾರ್ಥಿಗಳೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಇಲ್ಲಿ, ಅದೇ ರೀತಿಯ ಪೇರೆಂಟ್ಸು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಫಸ್ಟಾಗಿ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಪ್ರತಿಯೊಬ್ಬ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಂತಂದ್ರೆ, ಅವರವರ ಒಂದು ಹುಟ್ಟಿದ ದಿನಾಂಕದ ಅನುಗುಣವಾಗಿ ದಿಕ್ಕುಗಳು ಭಾಳ ಮುಖ್ಯ ಇಲ್ಲಿ.
ನೀವು ಸೈಂಟಿಫಿಕ್ ಸೈಂಟಿಫಿಕ್ ಅಂತೀರ, ಇದಕ್ಕೆ ಸೈಂಟಿಫಿಕ್ ರೀಸನ್ ಏನಿರುತ್ತೆ?
ಅದಕ್ಕೋಸ್ಕರ ನಾನು ಹುಟ್ಟಿದ ದಿನಾಂಕ ಅಂತ ಹೇಳಿದ್ದೆ ವೈಜ್ಞಾನಿಕವಾಗಿ.
ದಿನಾಂಕ ಅಂತ. ಹಾ,
ಇಲ್ಲಿ ಏನು ಮಾಡ್ಬಿಡ್ತಾರೆ, ಅವನಿಗೆ ಯಾವ ಥರ ದಿಕ್ಕಿಗೆ ಬೇಕಾದ್ರೆ ಆ ದಿಕ್ಕಿಗೆ ಓದ್ತಾ ಇರ್ತಾನೆ. ಬರೀ ಓದೋದಿದೆ ವಿಚಾರ, ಬಟ್ ಆ ವಿಚಾರ ಮೈಂಡಿಗೆ ಹೋಗ್ತಾ ಇರಲ್ಲ. ಅದಕ್ಕೋಸ್ಕರ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಹೇಳ್ಬೇಕಂತಂದ್ರೆ ಹುಟ್ಟಿದ ಒಂದು ದಿನಾಂಕದ ಅನುಗುಣವಾಗಿ ಅವನು ಯಾವ ದಿಕ್ಕಿಗೆ ಕುತ್ಕೊಂಡು ಮುಖ ಮಾಡ್ಕೊಂಡು ಓದಬೇಕು, ಯಾವ ದಿಕ್ಕಿಗೆ ತಲೆ ಇಟ್ಬಿಟ್ಟು ನಿದ್ರೆ ಮಾಡಬೇಕು, ಇದರಿಂದ ಪರಿಣಾಮಗಳು ಏನು ಬರುತ್ತೆ.
ವೀಕ್ಷಕರೇ ಕೇಳಿ, ನಿಮ್ಮ ಮಕ್ಕಳು ಒಳ್ಳೆ ಅಂಕಗಳನ್ನು ಪಡಿಬೇಕಂದ್ರೆ ಗುರುಗಳ ಹೇಳೋದೆಲ್ಲ ಕೇಳಿ ಮತ್ತೆ ಸಂಪರ್ಕಿಸಿ ಸಂಪರ್ಕಿಸಿ ನೇರ ಸಂಪರ್ಕಿಸಿ, ಕರೆ ಮಾಡಿ.
ಖಂಡಿತವಾಗ್ಲೂ ಇಲ್ಲಿ ಏನಾಗುತ್ತೆ,
ನಿಮ್ಮ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಬರ್ತಿದೆ, ಅದನ್ನ ನೋಡ್ ಅದನ್ನ ನೋಟ್ ಮಾಡ್ಕೊಳ್ಳಿ, ಕರೆ ಮಾಡಿ. ನಿಮಗೆ ಭೇಟಿ ಆಗೋದಿದ್ದರೆ ಹೇಗೆ ಭೇಟಿ ಆಗ್ಬೇಕಂತ ಗುರೂಜಿ ಹೇಳ್ಕೊಡ್ತಾರೆ ನಿಮ್ಗೆ, ಹೆಂಗ್ ಭೇಟಿ ಆಗ್ಬೇಕು, ನೇರಾಗಿ ಅವ್ರಿಗೆ ಎಲ್ಲಿ ಭೇಟಿ ಆಗ್ಬೇಕಂತ ಹೇಳ್ತಾರೆ ಗುರುಜಿ.
ಖಂಡಿತ ಭೇಟಿ
ಅದೊಂದು ಹೇಳ್ಬಿಡಿ, ನಿಮ್ಗೆ ಡೈರೆಕ್ಟ್ ಹೇಗೆ ಭೇಟಿ ಆಗ್ಬೇಕಂತ.
ಖಂಡಿತವಾಗ್ಲೂ ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇದೊಂದು ಸಬ್ಜೆಕ್ಟ್ ಕಂಪ್ಲೀಟ್ ಮಾಡಿಬಿಡ್ತೀನಿ ನಿಮಗೆ. ಇಲ್ಲಿ ಏನಾಗ್ಬಿಡುತ್ತೆ ಕೆಲವೊಂದು ಸಾರಿ ಅಂತಂದ್ರೆ ತುಂಬ ಗೊಂದಲಗಳು ಇಟ್ಕೊಂಡಿರ್ತಾರೆ.
ಹೌದು
ಅದು ಅದು ದಯವಿಟ್ಟು ಗೊಂದಲ ಇಟ್ಕೋಬೇಡಿ. ನೇರವಾಗಿ ಏನೇ ಇದ್ರೂ ನಿಮ್ಮ ಒಂದು ಹುಟ್ಟಿದ ಮಗದ ದಿನಾಂಕದ ಅನುಗುಣವಾಗಿ ಯಾವ ದಿಕ್ಕಿಗೆ ತಲೆ ಇಟ್ಬಿಟ್ಟು ನಿದ್ರೆ ಮಾಡಬೇಕು, ಆ ಮುಖ ಮಾಡ್ಕೊಂಡು ಓದಬೇಕು. ಅದಾದ ನಂತರ ಯಾವ ಸಂಖ್ಯೆ ಫಾಲೋ ಮಾಡಬೇಕು, ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟು. ಅವನ ಹುಟ್ಟಿದ ದಿನಾಂಕದ ಅನುಗುಣವಾಗಿ ಯಾವ ಒಳ್ಳೆ ಸಂಖ್ಯೆಗಳಿದ್ದಾವೆ, ಯಾವ ಕೆಟ್ಟ ಸಂಖ್ಯೆಗಳಿದ್ದಾವೆ, ಅದೇ ರೀತಿ ಯಾವ ಬಣ್ಣಗಳು ಅವನಿಗೆ ಸಪೋರ್ಟ್ ಮಾಡುತ್ತೆ, ಇವೆಲ್ಲವೂ ಇರುತ್ತೆ. ಇವನ್ನೆಲ್ಲವೂ ಕರೆಕ್ಟಾಗಿ ಫಾಲೋ ಮಾಡ್ತು ಅಂತಂದರೆ is a getting hundred percent success.
ಹೌದು, ನಿಜ.
ಈಗ ಓದಿದ ವಿಚಾರ ಅವನಿಗೆ ಕರೆಕ್ಟಾಗಿ ಮೈಂಡಲ್ಲಿ ಹೋಯ್ತು ಅಂತಂದರೆ ಹೋಗಿ ಕುತ್ಕೊಂಡು ಎಕ್ಸಾಮ್ ಅಟೆಂಡ್ ಮಾಡಲಿಕ್ಕೆ ತುಂಬ ಅವನಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಕೆಲವೊಂದು ಸರಿ ಏನಾಗುತ್ತಮ್ಮ ಅಂತಂದಾಗ ರಾತ್ರಿ ನಿದ್ರೆ ಮಾಡಿರ್ತಾನೆ, ರಾತ್ರಿ ನಿದ್ರೆ ಮಾಡಿದ ಕಂಫರ್ಟಾಗಿರಲ್ಲ, ಬೆಳಿಗ್ಗೆಲ್ಲ ಅದು ಡೋಜಿನೆಸ್ ಇರುತ್ತೆ, ಈ ಥರ ಎಲ್ಲ ಇರುತ್ತೆ.
ಹೌದು ಹೌದು,
ಅದಕ್ಕೋಸ್ಕರನೇ ನೇರವಾಗಿ ಭೇಟಿಯಾಗಿ, ಎಸ್ಪೆಷಲಿ ನಿಮ್ಮ ಮಗುದು ಕರ್ಕೊಂಬರಕ್ಕೆ ಸಾಧ್ಯ ಆದರೆ ಕರ್ಕೊಂಬನ್ನಿ, ಇಲ್ಲ ಅಂತಂದರೆ ಮಗುದು ಬೇಕಾದ್ರೆ ಡೇಟ್ ಆಫ್ ಬರ್ತ್ ತೊಗೊಂಬನ್ನಿ.
ಹಾ, ಅದೇ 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 ಮಗು ಮಗು ಕರ್ಕೊಂಡು
Date of birth, birth timing, birth place ಇದು ಬಹಳ ಮುಖ್ಯ. ಸೊ ಅದರಲ್ಲಿ ಇದು ನಾವು ಆಫೀಸ್ ನಂಬರ್ ಬರ್ತಾಯಿದೆ, ಆ ನಾವು ಆಫೀಸ್ ನಂಬರ್ಗೆ ನೇರವಾಗಿ ಭೇಟಿ ಮಾಡ್ಬೋದು. ಕರೆ ಮಾಡಿಬಿಟ್ಟು ನಿಮ್ಮ ಅಪಾರ್ಟ್ಮೆಂಟ್ ತೊಗೊಳ್ಳಿ ಮೊದಲು ತೊಗೊಂಬಿಟ್ಟು, ನಾ ಎಸ್ಪೆಷಲಿ ಜಾಸ್ತಿ ಇರಲ್ಲ ಇಲ್ಲಿ ಹುಬ್ಳಿಯಲ್ಲಿ, ಭಾನುವಾರ, ಸೋಮವಾರ, ಮಂಗಳವಾರ ಈ ಮೂರು ದಿನ ಮಾತ್ರ ಇಲ್ಲಿ ಅಂದ್ರೇನು ಹುಬ್ಳಿ ಆಫೀಸ್ನಲ್ಲಿ ಸಿಗ್ಲಿಕ್ಕೆ ಅವಕಾಶ ಇದೆ.
ಹಾ, ಅವರು ಎಲ್ಲ ಕಡೆ. ಹಾ,
ತದನಂತರ ಬೇರೆ ಬೇರೆ ಕಡೆ ನಮ್ದು, ಯಾಕಂದರೆ ಟ್ರಾವೆಲ್ ಇದ್ದಿದ್ದೆ ನಮ್ಮದು, ದೇವಸ್ಥಾನ ಬೇರೆ ಇದೆ, ದೇವಸ್ಥಾನದ ಅರ್ಚಕ ಕೆಲಸನೂ ಮಾಡಬೇಕು.
ಹೌದು
ಅದೇ ರೀತಿನ ಹಲವಾರು ರೀತಿಯಿಂದ ಈಗ ಸಮಸ್ಯೆಯಿಂದ ಬಳತಕ್ಕಂಥ ವ್ಯಕ್ತಿಗಳಿಗೆ ಪರಿಹಾರವನ್ನು ನೀಡ್ತಿರ್ಬೇಕು. ಈ ಥರದ್ದೆಲ್ಲ ಇದ್ದಾಗ ಅದರದ್ದೇ ಆದ ಒಂದು ಸಮಯಗಳು ಇದ್ದಾವೆ. ಅದಕ್ಕೋಸ್ಕರನೇ ಭಾನುವಾರ, ಸೋಮವಾರ, ಮಂಗಳವಾರ ಈ ಮೂರು ದಿನಗಳ ಮಾತ್ರ ಅವೈಲೇಬಲ್ ಇನ್ ಹುಬ್ಳಿ.
ನೋಡಿ, ಮಕ್ಕಳಿಗೆ ಪ್ರೆಷರ್ ಕೊಡೋಕ್ಕಿಂತ ಗುರೂಜಿ ಹತ್ರ ಬನ್ನಿ, ಪರಿಹಾರ ತಗೋದುಕೊಳ್ಳಿ.
ಹಾಗಾಗಿ
ಹಾ,
ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಫಸ್ಟ್ ಒಂದ್ಸರಿ ನಿಮ್ಮ ಮಗನ ಜಾತಕದಲ್ಲಿ ಏನಿದೆ ಏನಿಲ್ಲ, ಯಾಕೆ ಇದು ಮಾಡ್ತಾ ಇದ್ದಾನೆ. ನಾನು ಹೇಳ್ತಾ ಇರೋದೆಲ್ಲ ವೈಜ್ಞಾನಿಕವಾಗಿಯೇ, ಯಾವುದೇ ರೀತಿಯಿಂದ ಇಲ್ಲ ಅದಾಗಿದೆ ಇದಾಗಿದೆ ಅಂತೆ ಕಂತೆ ಬೇಡ. ನಾನು ಹೇಳ್ತಾ ಇದ್ದೀನಿ ಇವತ್ತು ಪ್ರತಿಯೊಬ್ಬ ವೀಕ್ಷಕರಿಗೂ ಸಮಸ್ಯೆ ಎಷ್ಟನೇ ಇರಲಿ, ಸಮಸ್ಯೆಯಿಂದ ಹೊರ ತರ್ಬೋದು.
ಹೌದು,
ಬಟ್ ಗೊಂದಲ ಇದ್ದರೆ ದಯವಿಟ್ಟು ಬರಬೇಡಿ ನನ್ನ ಹತ್ರ.
ಕರೆಕ್ಟ್.
ನಾನು ಇವತ್ತಿನವರೆಗೆ ಇದನ್ನು ಹೇಳ್ತಾ ಇರೋದು ಇದೇ ಮಾತು.
ನಂಬಿಕೆ ನಂಬಿಕೆನೂ ಇಡಬೇಕು.
ಅಲ್ಲ, ನಂಬಿಕೆ ಸೆಕೆಂಡ್ರಿ ರೀ. ಅವ್ರು ನಮ್ಮ ಹತ್ರ ಬಂದ್ರೆ ಅವ್ರು ನಮ್ಮ ತರ ಬಿಡ್ತಾನೆ ಸೆಕೆಂಡ್ರಿ. ಒಂದು ಇಲ್ಲಿ ನನ್ನ ಮಾತ್ರ ಬರ್ಬೇಕಂತಂದ್ರೆ ಅದು ಹನುಮಪ್ಪನ ಕೃಪೆ ಆಗ್ಬೇಕಮ್ಮ.
ಹಾ ಹಾ ಹಾ
ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆಂತಂದಾಗ ಇವತ್ತು ನಾನು ಸಾಕಷ್ಟು ನಾನು ತುಂಬ ತೀಕ್ಷ್ಣ ತುಂಬ ಸೂಕ್ಷ್ಮವಾಗಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಒಂದು ಆಂಜನೇಯ ದೇವಸ್ಥಾನದಲ್ಲಿ ನಾನು ಅರ್ಚಕ ವೃತ್ತಿ ಮಾಡ್ತಾ ಇರೋದು. ಅಲ್ಲಿ ಏನಾಗುತ್ತಮ್ಮ ಅಂತಂದ್ರೆ ನಾವು ಯಾವುದೇ ಪೂಜೆ ಮಾಡ್ತಾ ಇದ್ದೀವಿ, ಪ್ಲಾನಿಂಗ್ ಇಟ್ಕೊಂಡು ಮಾಡಿದ್ರೆ ದಯವಿಟ್ಟು ಹಂಗಾಗಲ್ಲ ಅಲ್ಲಿ.
ಗುರುಜಿ, ಒಂದು ವಿರಾಮದ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಸೋಣ. ವೀಕ್ಷಕರೇ, ಒಂದು ಚಿಕ್ಕ ವಿರಾಮ, ವಿರಾಮದ ನಂತರ ಮತ್ತೆ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ.